ನಮಸ್ಕಾರ, TV2ಗೆ ಸ್ವಾಗತ. ಮಹದೇವಪುರ ಕ್ಷೇತ್ರದ ಶಾಸಕರಾದ ಮಂಜುಳಾ ಅರವಿಂದ್ ಲಿಂಬಾವಳಿರವರ ಮಾರ್ಗದರ್ಶನದಂತೆ ಶಾಸಕ ಅರವಿಂದ್ ಲಿಂಬಾವಳಿರವರ ನಿಷ್ಠಾವಂತ ಮುಖಂಡ ಶ್ರೀಧರ್ ಅವರ ಹುಟ್ಟುಹಬ್ಬಕ್ಕೆ ಶಾಸಕರು, ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿ ಶ್ರೀಧರ್ ಅವರಿಗೆ ಶುಭ ಕೋರಿ ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡುವ ಅಧಿಕಾರ ಕೊಡಲಿ ಎಂದು ಹೇಳಿದರು. ಶ್ರೀಧರ್ ಅವರು ಮಾತನಾಡಿ, ನಮಗೆ ಅಧಿಕಾರ ಶಾಶ್ವತವಲ್ಲ, ಅಧಿಕಾರ ಇದ್ದರೂ ಇಲ್ಲದಿದ್ದರೂ ನಮ್ಮ ಸಮಾಜ ಸೇವೆ ನಿರಂತರವಾಗಿರುತ್ತದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ 800 ಜನಕ್ಕೆ ರೇಷನ್ ಕಿಟ್ ವಿತರಣೆ, ಸಾವಿರಾರು ಪುಸ್ತಕಗಳು, ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣೆ, ವರ್ತೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ, ಭಗವದ್ಗೀತಾ ಪುಸ್ತಕಗಳು ವಿತರಣೆ, ಬಿಜೆಪಿ ಮಹಿಳಾ ಕಾರ್ಯಕರ್ತರಿಗೆ ಸೀರೆ ವಿತರಣೆ, ಇನ್ನೂ ಹಲವಾರು ಸೇವೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು. ಇದೇ ಸಂದರ್ಭದಲ್ಲಿ ಸಾವಿರಾರು ಜನರು ಭಾಗವಹಿಸಿ ಶುಭ ಕೋರಿದರು.
ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು, ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಸಮಾನ ಸ್ವಾಭಿಮಾನ ನನ್ನ.
ಈ ದಿನ ನನ್ನ ಜನ್ಮದಿನದ ಪ್ರಯುಕ್ತವಾಗಿ ನಮ್ಮ ರಾಜಕೀಯ ಗುರುಗಳು, ನಮ್ಮ ಮಾರ್ಗದರ್ಶಕರಾದ ಅರವಿಂದ್ ಲಿಂಬಾವಳಿ ಅವರ ಆಶಯದಂತೆ, ಅವರ ಮಾರ್ಗದರ್ಶನದಲ್ಲಿ ಯಾರೇ ಜನ್ಮದಿನ ಆಚರಣೆ ಮಾಡಿದ್ರು ಕೂಡ ಅದೊಂದು ಸೇವೆ ಮಾಡೋ ಮುಖಾಂತರ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತ ಅವರು ನಮ್ಗೆ ತಿಳಿಸಿದ್ದಾರೆ. ಆ ಒಂದು ಅವರ ಮಾರ್ಗದರ್ಶನದಲ್ಲಿ ಸುಮಾರು 1,000 ಜನಕ್ಕೆ ನಾವು ಒಂದು ರೇಷನ್ ಕಿಟ್ಟು ಕೊಡೋದು ಮತ್ತು 1,000 ನೋಟ್ಬುಕ್ಕು ಮತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡಿರೋದು, ನಮ್ಮ ಕಾರ್ಯಕರ್ತರಿಗೆ ಸೀರೆ ವಿತರಣೆ ಮಾಡಿರೋದಾಗಿರ್ಬೋದು ಮತ್ತು ಭಗವದ್ಗೀತೆ, ವಿಶೇಷವಾಗಿ ಈ ಬಾರಿ ಭಗವದ್ಗೀತೆ ಪುಸ್ತಕನ, ಸನಾತನ ಹಿಂದೂ ಧರ್ಮನ ನಾವು ಕಾಪಾಡಬೇಕು ಅನ್ನೋ ಉದ್ದೇಶದಿಂದ ಭಗವದ್ಗೀತೆ ಪುಸ್ತಕನ ಸಹ ವಿತರಣೆ ಮಾಡಿದ್ವಿ ನಾವು. ಈ ರೀತಿ ಒಂದು ಜನ್ಮದಿನ ಆಚರಣೆ ಮಾಡೋದು ಒಂದು ಅರ್ಥಪೂರ್ಣವಾಗಿರುತ್ತೆ. ನಾವು ಸುಮ್ಮನೆ ಆಡಂಬರ ಮಾಡೋದು, ಇನ್ನೊಂದು ಮಾಡೋದು, ಕೇಕ್ ಮಾಡೋದು, ಕಟ್ ಮಾಡೋದು, ಪಟಾಕಿ ಹೊಡೆಯೋದೆಲ್ಲ ಸಮಾಜಕ್ಕೆ ಅದು ತೊಂದರೆ ಆಗುತ್ತೆ, ಕಲ್ಮಶ ಆಗುತ್ತೆ. ಬಟ್ ಯಾರೇ ಆದರೂ ಕೂಡ ಬಡವ್ರಿಗೆ ಏನಾದರೂ ಒಂದು ಸೇವೆ ಮಾಡೋ ಮೂಲಕ ಜನ್ಮದಿನ ಆಚರಣೆ ಮಾಡಿದ್ರೆ ಅದು ಒಳ್ಳೇದಾಗುತ್ತೆ ಅಂತ ನಮ್ಮೆಲ್ಲ ಅಭಿಪ್ರಾಯ. ಅದೇ ರೀತಿ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಸ್ನೇಹಿತರು ಎಲ್ಲ ಪಕ್ಷಾತೀತವಾಗಿ ಜನ ಬಂದು ಇವತ್ತು ನನ್ನ ಜನ್ಮದಿನಕ್ಕೆ ಶುಭಾಶಯಗಳು ಕೋರಿದ್ದಾರೆ. ಅವ್ರಿಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ನಿಮ್ಮ ಭಗವಂತನ ಒಂದು ಆಶ್ರಯದಿಂದ ನಮ್ಗಿನ್ನಷ್ಟು ಸಮಾಜ ಸೇವೆ ಮಾಡಲು ಶಕ್ತಿ ಕೊಡಲಿ ಅಂತ ನಾನು ಭಗವಂತನಲ್ಲಿ ಕೋರ್ಕೊಳ್ತೀನಿ. ಯಾರ್ಯಾರು ನನಗೆ ಜನ್ಮದಿನವಾಗಿ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ, ಸಾಮಾಜಿಕ ಜಾಲತಾಣದಿಂದ, ಫೇಸ್ಬುಕ್, ವಾಟ್ಸಪ್ಪಿಂದ ಫೋನ್ ಮಾಡಿ, ಕರೆ ಮಾಡಿ ಎಲ್ಲ ಜನ್ಮದಿನ ನಿನ್ನೆ ರಾತ್ರಿಯಿಂದನೇ ಶುಭಾಶಯ ಕೊಡ್ತಾ ಇದ್ದಾರೆ ಇಡೀ ರಾಜ್ಯಾದ್ಯಂತ. ಅವರೆಲ್ರಿಗೂ ನಿಮ್ಮ ಒಂದು ಪ್ರೀತಿಗೆ ನಾನು ಚಿರಋಣಿ ಆಗಿರ್ತೀನಿ. ಮುಂದಿನ ದಿನಗಳಲ್ಲಿ ಸಮಾಜ ಸೇವೆ ಮಾಡೋಕ್ಕೆ ನಮ್ಗೆ ಶಕ್ತಿಯನ್ನು ಸಿಕ್ಕಲಿ ಅಂತ ಕೋರ್ತೀನಿ. ಧನ್ಯವಾದಗಳು.
ಅವರಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತೀನಿ. ಇದೇ ಸಂದರ್ಭದಲ್ಲಿ ಅವರು ಪ್ರತಿ ವರ್ಷದಂತೆ ನಮ್ಮ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಆಶಯದಂತೆ ಸೇವಾ ಸಪ್ತಾಹ ಕಾರ್ಯಕ್ರಮಗಳನ್ನ ಆಚರಿಸ್ತಾ ಬರ್ತಾ ಇದ್ರು. ಅದೇ ರೀತಿ ಈ ಸಾರಿ ಇನ್ನೂ ಹೆಚ್ಚಾಗಿ, ಇನ್ನೂ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಸುಮಾರು 1000ಕ್ಕಿಂತ ಎಷ್ಟು ಫುಡ್ ಕಿಟ್ ಟೋಕನ್ಗಳನ್ನ ಕೊಟ್ಟು ಪ್ರತಿ ಬೂತ್ನಲ್ಲೂ ಮತ್ತು ಎಲ್ಲ ಬಿಜೆಪಿ ಕಾರ್ಯಕರ್ತರ ಮುಖಾಂತರ ಎಲ್ಲರಿಗೂ, ಎಲ್ಲ ಬಡಬಗ್ಗರಿಗೂ ಸಹ ಇವತ್ತಿನ ದಿನ ರೇಷನ್ ಕಿಟ್ಗಳನ್ನ ಕೊಡಿಸಿದ್ದಾರೆ. ಮತ್ತೆ ಅದೇ ರೀತಿಯಾಗಿ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಸಿಹಿ ವಿತರಣೆ ಮತ್ತು ಪುಸ್ತಕ ವಿತರಣೆ ಮಾಡಿ ಮತ್ತು ವರ್ತೂರಿನ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಎಲ್ಲ ರೋಗಿಗಳಿಗೂ, ಬಂದವ್ರಿಗೂ ಮತ್ತೆ ಇನ್ನೂ ಯಾರ್ಯಾರು ಬರ್ತಾರೋ ಎಲ್ಲ ಸೇರಿ ಹಣ್ಣು ಹಂಪಲ ವಿತರಣೆ ಮಾಡಿದ್ದಾರೆ. ಮತ್ತೆ ಅವ್ರಿಗೆ ಇದೇ ರೀತಿಯಾಗಿ ಇನ್ನೂ 100 ವರ್ಷ ಕಾಲ ಇದೇ ರೀತಿ ಹುಟ್ಟುಹಬ್ಬಗಳನ್ನ ಆಚರಿಸ್ಕೊಳ್ಳಿ ಅಂತ ಹಾರೈಸ್ತೀವಿ.